ನಮಸ್ಕಾರ ವೀಕ್ಷಕರೇ, ಜನಧ್ವನಿ ಕನ್ನಡ ವಾಹಿನಿಗೆ ಹಾಗೂ ರಿಯಾಲಿಟಿ ಸ್ಪೋರ್ಟ್ಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಬೆಂಗಳೂರಿನ ಕೋರಮಂಗಲ ಇಂಡೋರ್ ಸ್ಟೇಡಿಯಂ ಇದ್ವಿ. ರಾಜ್ಯ ಮಟ್ಟದ ಪಂದ್ಯಾವಳಿ ನಡೆಯುತ್ತಿದೆ. ಇದೀಗ ತಾನೇ ವಿಜೇತರಾದ ಮಹಿಳೆಯರ ವಿಭಾಗದವರಿದ್ದಾರೆ. ಅವರ ಅನಿಸಿಕೆಗಳೇನಂತ ಕೊಳ್ಳೋಣ.
ಸೊ ಇವತ್ತು ಈ ಪ್ರೋಗ್ರಾಮ್ ನಡೀತಾ ಇದೆ. ನಮ್ಮ ಜೊತೆಗೆ ಶ್ರೀಕಾಂತ್ ಮಾಲೂರ್ ಸಾಹೇಬರು, chairman of Hubli Karate Association, ನಮ್ಮ ಜೊತೆಗಿದ್ದಾರೆ. ಸರ್, ಭಾಳ ಸಂತೋಷ, ತಾವು ನಮ್ಮ ಜೊತೆಗಿದ್ದೀರಾ. ನಮಗೆ ಇವರಿಂದ ನಮ್ಮ ಕರಾಟೆಗೆ ಭಾಳ ಹೆಲ್ಪ್ ಆಗ್ತಾ ಇದೆ. ನಮ್ಮ ಹುಬ್ಳಿ ಧಾರವಾಡನಲ್ಲಿ ಶ್ರೀಕಾಂತ್ ಮಾಲೂರ್ ಅವ್ರದ್ದು ಕೈ ಇದ್ದರೆ ನಮಗೆ ಅದಕ್ಕೆ ಚಾಂಪಿಯನ್ಶಿಪ್ಪು ಏನಾದ್ರು ಒಂದು ಪ್ರೋಗ್ರಾಮ್ ಇದ್ದರೆ ಭಾಳ ಸಕ್ಸಸ್ ಆಗಿ ನಡೀತಾ ಇದೆ. ಸುಮಾರು ವರ್ಷದಿಂದ ಅವರು ನಮಗೆ ಸಪೋರ್ಟ್ ಆಗಿದ್ದಾರೆ ಸರ್. ಹಂಗೆ ಸಪೋರ್ಟ್ ಆಗಿದ್ವಿ. ನಮ್ಮದು ಎಲ್ಲರ ಕಡೆಯಿಂದ ಪರವಾಗಿ ನಿಮಗೆ ಧನ್ಯವಾದಗಳು ಸರ್, ಮಾಲೂರ್ ಸರ್.
Girls fourteen fifteen Kumite.
ಅನ್ಸಿ, ನಿಮ್ಗೆ ಯಾಕೆ ಹೇಗೆ ಅನಿಸ್ತು ಈ ಕಾಂಪಿಟೇಷನ್? ಯಾವ ಪ್ಲೇಸ್ ಮಾಡಿದ್ದೀರಾ? ಇದುವರೆಗೂ ಎಷ್ಟು ಕಡೆ ರೆಪ್ರೆಸೆಂಟ್ ಮಾಡಿದ್ದೀರಾ ಹೇಳ್ತೀರಾ?
ಆ, ಈ ಆ, ನನ್ನ ಹೆಸರು ಅವನಿ ಎನ್ ಎಂ ಅಂತ. ನಾನು ಮಂಗಳೂರಿಂದ ಬಂದಿದ್ದೇನೆ. ಆ, ಈ ಕಾಂಪಿಟೇಷನ್ ಟೂರ್ನಮೆಂಟ್ ಸ್ಟೇಟ್ ಚಾಂಪಿಯನ್ಶಿಪ್ ಅಲ್ಲಿ ನಾನು ಆ, ಬೆಂಗಳೂರು ಟೀಮಿಂದ ಆಟ ಆಡಿದ್ದೇನೆ. ಆ, ಮತ್ತೆ ಆ, ನಾನು I K M A Institute of Karate and Martial Arts ಇಂದ ಪ್ರಾಕ್ಟೀಸ್ ಮಾಡಿದ್ದೇನೆ. ನನ್ನ ಕೋಚ್ ಹೆಸರು ನಿತಿನ್ ಎನ್ ಸುವರ್ಣ ಅಂತ. ಆ, ನಾನು ಹತ್ತು ವರ್ಷದಿಂದ ಕರಾಟೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಆ, ಇದರ ಮುಂಚೆ ಕೂಡ ನಾನು ನ್ಯಾಷನಲ್ಸ್ಗೆಲ್ಲ ಸೆಲೆಕ್ಟ್ ಆಗಿದ್ದೇನೆ. ಅಲ್ಲಿ ನಾನು ಕರ್ನಾಟಕ ಟೀಮನ್ನು ರೆಪ್ರೆಸೆಂಟ್ ಮಾಡಿದ್ದೇನೆ. ಆ, ಈ ಕಾಂಪಿಟೇಷನ್ ಅಲ್ಲಿ ನನಗೆ kata juniors category sixteen to seventeen years ಅಲ್ಲಿ ನನಗೆ ಬ್ರಾನ್ಸ್ ಬಂದಿದೆ. ಮತ್ತೆ kumite juniors sixteen to seventeen years minus forty eight K ಜಿಯಲ್ಲಿ ನನಗೆ ಸಿಲ್ವರ್ ಮೆಡಲ್.
ಬರ್ತಾ ಇದ್ದಾರೆ ನೋಡಿ.
ಎಲ್ರಿಗೂ ನಮಸ್ಕಾರ. ಇವತ್ತಿಲ್ಲಿ ಹದಿನೈದನೇ ರಾಜ್ಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ ನಡೀತಾ ಇದೆ ಬೆಂಗಳೂರಲ್ಲಿ ಕೋರಮಂಗಲ ಇಂಡೋರ್ ಸ್ಟೇಡಿಯಂನಲ್ಲಿ. ಸೊ ಇದೇ ಚಾಂಪಿಯನ್ಶಿಪ್ಪಲ್ಲಿ ಆಲ್ಮೋಸ್ಟ್ ಇಪ್ಪತ್ತೆಂಟು ಜಿಲ್ಲೆಗಳಿಂದ ಆರುನೂರಕ್ಕೂ ಹೆಚ್ಚು ಸ್ಪರ್ಧಿಗಳು ಬಂದು ಭಾಗವಹಿಸಿದ್ದಾರೆ. ಸೊ ಇಲ್ಲಿ ಹದಿನಾಲ್ಕು ವರ್ಷದ ಮೇಲಿಂದ ಇರೋ ಮೇಲ್ಪಟ್ಟ ಎಲ್ಲ ಕ್ಯಾಟಗರೀಸು ನಡೀತಾ ಇದೆ.
ಸೊ ಇದೇ ತಿಂಗ್ ಮೇ ಎಂಟರಿಂದ ಹನ್ನೆರಡನೇ ತಾರೀಕು ದೆಹರಾದೂನಲ್ಲಿ ನಡೆಯೋ ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ಗೆ ಇಲ್ಲಿ ಗೆದ್ದಿರುವಂಥ ಫಸ್ಟ್ ಪ್ಲೇಸ್ ಆಗಿರುವಂಥ ಪ್ಲೇಯರ್ಸ್ ಎಲ್ಲರೂ ಅಲ್ಲಿ ಹೋಗಿ ನ್ಯಾಷನಲ್ ಲೆವೆಲಲ್ಲಿ ಕರ್ನಾಟಕ ಅಫಿಷಿಯಲ್ ಕರ್ನಾಟಕ ಕರಾಟೆ ಟೀಮ್ನ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಇಲ್ಲಿ national qualified judges, Asian qualified judges, world karate federation ಇಂದ ಕ್ವಾಲಿಫೈ ಆಗಿರುವಂಥ ಜಡ್ಜಸ್ ಅಂಡರಲ್ಲಿ ಈ ಕರಾಟೆ ಚಾಂಪಿಯನ್ಶಿಪ್ ನಡೀತಾ ಇದೆ. ಹಾಗೂ ನಮ್ಮ ಅಧ್ಯಕ್ಷರಾದಂಥ ಸಿ ಎಸ್ ಅರುಣ್ ಮಾಚಯ್ಯನವರು ನಿನ್ನೆ ಇದ್ರು, ಇವತ್ತು ಅವರು ನಮ್ಮ ಸಿದ್ದರಾಮಣ್ಣ ಅವರು ಸಿ ಎಂ ಅವರ ಮೀಟಿಂಗ್ ಇರೋದ್ರಿಂದ ಇಲ್ಲಿಲ್ಲ ಇವತ್ತು. ಸೊ ಅವರ ಒಂದು ಆಶೀರ್ವಾದ.
My name is Avni N M. I'm from Mangalore, and in this competition, state level championship, I I've been I participated in the Bangalore team, and uh, uh, I've been practicing in the Institute of Karate and Martial Arts, I K M A, and my coach name is Nitin N. Suvarna. I've been practicing karate since ten years, and um, uh, in this competition, uh, I've, I've participated in juniors sixteen to seventeen years. In kata, I won uh, bronze medal, and in kumite in juniors minus forty-eight kilograms, I won silver medal.
What is your ambition?
Uh, my ambition is to uh, get more and more medals and uh, in international level C C gold medal and make myself proud.
All the best.
Thank you.
So ಇವತ್ತು ಈ ಪ್ರೋಗ್ರಾಮ್ ನಡೀತಾ ಇದೆ. ನಮ್ಮ ಜೊತೆಗೆ ಶ್ರೀಕಾಂತ್ ಮಾಲೂರ್ ಸಾಹೇಬರು, from chairman of Hubli Karate Association, ನಮ್ಮ ಜೊತೆಗಿದ್ದಾರೆ. ಸರ್, ಭಾಳ ಸಂತೋಷ, ತಾವು ನಮ್ಮ ಜೊತೆಗಿದ್ದೀರಾ. ನಮಗೆ ಇವರಿಂದ ನಮ್ಮ ಕರಾಟೆಗೆ ಭಾಳ ಹೆಲ್ಪ್ ಆಗ್ತಾ ಇದೆ. ನಮ್ಮ ಹುಬ್ಳಿ ಧಾರವಾಡನಲ್ಲಿ ಶ್ರೀಕಾಂತ್ ಮಾಲೂರ್ ಅವ್ರದ್ದು ಕೈ ಇದ್ದರೆ ನಮಗೆ ಅದಕ್ಕೆ ಚಾಂಪಿಯನ್ಶಿಪ್ಪು ಏನಾದ್ರು ಒಂದು ಪ್ರೋಗ್ರಾಮ್ ಇದ್ದರೆ ಭಾಳ ಸಕ್ಸಸ್ ಆಗಿ ನಡೀತಾ ಇದೆ. ಸುಮಾರು ವರ್ಷದಿಂದ ಅವರು ನಮಗೆ ಸಪೋರ್ಟ್ ಆಗಿದ್ದಾರೆ ಸರ್. ಹಂಗೆ ಸಪೋರ್ಟ್ ಆಗಿದ್ವಿ. ನಮ್ಮದು ಎಲ್ಲರ ಕಡೆಯಿಂದ ಪರವಾಗಿ ನಿಮಗೆ ಧನ್ಯವಾದಗಳು sir Malur sir.
My name is Anshi N M. I am from Mangalore, but uh, in this competition, state championship, I am representing Bangalore team, and uh, I am actually practicing under I K M, Institute of Karate and Martial Arts Institution, and uh, my coach name is Nitin N. Suvarna. Uh, I'm practicing karate from ten years, and uh, I've also got selected for nationals in Delhi and represented Karnataka team before. And I've gone to many other competitions too. Um, in this competition in juniors category, sixteen to seventeen years, in Kumite, I've uh, participated in minus fifty-three kilograms and won gold medal. ನನ್ನ ಹೆಸರು ಅಂಶಿ ಎನ್ ಎಂ. ನಾನು ಮಂಗಳೂರಿಂದ ಬಂದಿದ್ದೀನಿ. ಆದರೆ ಈ ಕಾಂಪಿಟೇಷನಲ್ಲಿ ಬೆಂಗಳೂರು ಟೀಮ್ ರೆಪ್ರೆಸೆಂಟ್ ಮಾಡಿದ್ದೀನಿ. ನಾನು Institute of Karate and Martial Arts under practice ಮಾಡ್ತಿದ್ದೇನೆ. ನನ್ನ ಕೋಚ್ ಹೆಸರು ನಿತಿನ್ ಎನ್ ಸುವರ್ಣ ಅಂತ. ನಾನು ಆ್ಯಕ್ಚುಲಿ ಕರಾಟೆ ಹತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಮತ್ತು.
ಮುಂಚೆ ಕೂಡ ನಾನು ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿದ್ದೇನೆ. ಡೆಲ್ಲಿಯಲ್ಲಿ ನ್ಯಾಷನಲ್ಸ್ ಇತ್ತು, ಅಲ್ಲಿ ಕೂಡ ನಾನು ಕರ್ನಾಟಕ ಟೀಮನ್ನು ರೆಪ್ರೆಸೆಂಟ್ ಮಾಡಿದ್ದೇನೆ. ಮತ್ತು ಈ ಕಾಂಪಿಟೇಷನಲ್ಲಿ ನಾನು junior sixteen to seventeen years ಕ್ಯಾಟಗರಿಯಲ್ಲಿ ಆಟ ಆಡಿದ್ದೇನೆ. ಕುಮಿಟೆಯಲ್ಲಿ ನನಗೆ ಮೈನಸ್ ಫಿಫ್ಟಿ ತ್ರೀ ಕೆ ಜಿಯಲ್ಲಿ ಗೋಲ್ಡ್ ಮೆಡಲ್ ಸಿಕ್ಕಿದೆ.
ರೆಡಿ. ಅನ್ಸಿ ಹಾಗೂ ಅವನಿ ಅವರು ಬೆಂಗಳೂರಿಂದ ಸ್ಪರ್ಧೆ ಮಾಡಿದ್ದಾರೆ. ಅವರ ಮುಂದಿನ ಕರಾಟೆ ಭವಿಷ್ಯ ಉಜ್ವಲವಾಗಲಿ ಎಂದು ಜನಧ್ವನಿ ವಾಹಿನಿಯಿಂದ ಹಾಗೂ ರಿಯಾಲಿಟಿ ಸ್ಪೋರ್ಟ್ಸ್ ಇಂದ ಅಭಿನಂದನೆಗಳು ಹಾಗೂ ಶುಭ ಕೋರುತ್ತೇವೆ. ಶುಭವಾಗಲಿ ಅನ್ಸಿ.
Thank you.
ಒಂದು ಫೋಟೋ ತಗೊಳ್ಳಿ ಮೇಲೆ. ಕಂಗ್ರ್ಯಾಚುಲೇಷನ್ಸ್ ಅನ್ಸಿ.
ವಾಪಸ್ ವಾಪಸ್ ಕಳಿಸ್ಬಿಡ್ತೀನಿ. ಅದು ಬರ್ತಾ ಇದ್ರೆ ನೋಡಿ.
ಎಲ್ರಿಗೂ ನಮಸ್ಕಾರ. ಇವತ್ತಿಲ್ಲಿ ಹದಿನೈದನೇ ರಾಜ್ಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ ನಡೀತಾ ಇದೆ ಬೆಂಗಳೂರಲ್ಲಿ ಕೋರಮಂಗಲ ಇಂಡೋರ್ ಸ್ಟೇಡಿಯಂನಲ್ಲಿ. ಸೊ ಇದೇ ಚಾಂಪಿಯನ್ಶಿಪ್ಪಲ್ಲಿ ಆಲ್ಮೋಸ್ಟ್ ಇಪ್ಪತ್ತೆಂಟು ಜಿಲ್ಲೆಗಳಿಂದ ಆರುನೂರಕ್ಕೂ ಹೆಚ್ಚು ಸ್ಪರ್ಧಿಗಳು ಬಂದು ಭಾಗವಹಿಸಿದ್ದಾರೆ. ಸೊ ಇಲ್ಲಿ ಹದಿನಾಲ್ಕು ವರ್ಷದ ಮೇಲಿಂದ ಇರೋ ಮೇಲ್ಪಟ್ಟ ಎಲ್ಲ ಕ್ಯಾಟಗರೀಸು ನಡೀತಾ ಇದೆ. ಸೊ ಇದೇ ತಿಂಗ್ ಮೇ ಎಂಟರಿಂದ ಹನ್ನೆರಡನೇ ತಾರೀಕು ದೆಹ್ರಾಡೂನಲ್ಲಿ ನಡೆಯೋ ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ಗೆ ಇಲ್ಲಿ ಗೆದ್ದಿರುವಂಥ ಫಸ್ಟ್ ಪ್ಲೇಸ್ ಆಗಿರುವಂಥ ಪ್ಲೇಯರ್ಸ್ ಎಲ್ಲರೂ ಅಲ್ಲಿ ಹೋಗಿ ನ್ಯಾಷನಲ್ ಲೆವೆಲಲ್ಲಿ ಕರ್ನಾಟಕ ಅಫಿಷಿಯಲ್ ಕರ್ನಾಟಕ ಕರಾಟೆ ಟೀಮ್ನ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಇಲ್ಲಿ national qualified judges, Asian qualified judges, world karate ಫೆಡರೇಷನಿಂದ qualify ಆಗಿರುವಂಥ ಜಡ್ಜಸ್ ಅಂಡರಲ್ಲಿ ಈ ಕರಾಟೆ ಚಾಂಪಿಯನ್ಶಿಪ್ ನಡೀತಾ ಇದೆ. ಹಾಗೂ ನಮ್ಮ ಅಧ್ಯಕ್ಷರಾದಂಥ ಸಿ ಎಸ್ ಅರುಣ್ ಮಾಚಯ್ಯನವರು ನಿನ್ನೆ ಇದ್ದರು, ಇವತ್ತು ಅವರು ನಮ್ಮ ಸಿದ್ದರಾಮಣ್ಣ ಅವರು ಸಿ ಎಂ ಅವರ ಮೀಟಿಂಗ್ ಇರೋದ್ರಿಂದ ಇಲ್ಲಿಲ್ಲ ಇವತ್ತು. ಸೊ ಅವರ ಒಂದು ಆಶೀರ್ವಾದದಿಂದ.
ಆ, ಈ ಕಾಂಪಿಟೇಷನಲ್ಲಿ ಜೂನಿಯರ್ಸ್ ಕ್ಯಾಟಗರಿಯಲ್ಲಿ sixteen to seventeen years minus fifty three K ಜಿಯಲ್ಲಿ ನನಗೆ ಕುಮಿಟೆಯಲ್ಲಿ ಗೋಲ್ಡ್ ಬಂದಿದೆ. ಆ, ಮತ್ತೆ ಮುಂಚೆ ಕೂಡ ನಾನು ನ್ಯಾಷನಲ್ಸ್ ಹೋಗಿದ್ದೇನೆ. ಡೆಲ್ಲಿಯಲ್ಲಿ ಕಾಂಪಿಟೇಷನ್ ಇತ್ತು, ಅಲ್ಲಿ ಕರ್ನಾಟಕ ರೆಪ್ರೆಸೆಂಟ್ ಮಾಡಿದ್ದೇನೆ.
ಎರಡು ಎರಡು ಮೆಡಲ್ ಎರಡು
Wait, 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 group photo.
ಹಾಗೆ
Prasad, you also come.
My name is
Bhargav.
My name is Sanya Q. Subedar. I have participated in the under twenty-one girls minus fifty-five category and bagged a gold medal. My coach is Sensei Ganesh and I am from Dharwad district.
<laughs>
My name is Kalyan Batti. I am from Dharwad district. I have participated in juniors minus sixty-one kilos and bagged gold medals from Dharwad district. My coach is Sensei Ganesh.
Sir, national championship ಎಲ್ಲಿದೆ, ಯಾವಾಗ?
ನ್ಯಾಷನಲ್ಸ್ ಅಂತ ಡೆಹ್ರಾಡೂನು ಸೆವೆಂತ್ ಮತ್ತು ಏಯ್ತ್ ಅಲ್ಲಿ ಇದೆ.
ಯಾವ ಯಾವ
ಮೇ ಮೇ ಸೆವೆಂತ್ ಏಯ್ತ್ ಅಲ್ಲಿದೆ. ಕರ್ನಾಟಕ ಟೀಮ್ ಆ್ಯಸ್ ಯೂಸಲ್ ಪ್ರತಿ ವರ್ಷ ನಮ್ಮ ಟೀಮ್ ಹೋಗ್ತದೆ. ಈ ವರ್ಷವೂ ನಾವು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಎಲ್ಲ ಫಸ್ಟ್ ಬಂದವರು ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ.
ಸರ್, ಈ ಒಂದು ಎರಡು ದಿನ ಕಾಂಪಿಟೇಷನ್ ಎಷ್ಟು ಜನ ಪಾರ್ಟಿಸಿಪೇಟ್?
ಅರೌಂಡ್ ಇದು ಆ್ಯಕ್ಚುಲಿ ಸೀನಿಯರ್ ಕ್ಯಾಟಗರಿ.
ನನ್ನ ಹೆಸರು ಅಂಶಿ ಎನ್. ನಾನು ಮಂಗಳೂರಿಂದ ಬಂದಿದ್ದೇನೆ. ಅಂದರೆ ಈ ಕಾಂಪಿಟೇಷನಲ್ಲಿ ಬೆಂಗಳೂರು ಟೀಮ್ ರೆಪ್ರೆಸೆಂಟ್ ಮಾಡಿದ್ದೇನೆ. ನಾನು Institute of Karate and Martial Arts ಅಂತ ಪ್ರಾಕ್ಟೀಸ್ ಮಾಡ್ತಿದ್ದೇನೆ. ನನ್ನ ಕೋಚ್ ಹೆಸರು ನಿತಿನ್ ಎನ್ ಸುವರ್ಣ ಅಂತ. ನಾನು ಆ್ಯಕ್ಚುಲಿ ಕರಾಟೆ ಹತ್ತು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಮತ್ತು ಮುಂಚೆ ಕೂಡ ನಾನು ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿದ್ದೇನೆ. ಡೆಲ್ಲಿಯಲ್ಲಿ ನ್ಯಾಷನಲ್ಸ್ ಇತ್ತು, ಅಲ್ಲಿ ಕೂಡ ನಾನು ಕರ್ನಾಟಕ ಟೀಮನ್ನು ರೆಪ್ರೆಸೆಂಟ್ ಮಾಡಿದ್ದೇನೆ. ಮತ್ತು ಈ ಕಾಂಪಿಟೇಷನಲ್ಲಿ ನಾನು junior sixteen to seventeen years ಕ್ಯಾಟಗರಿಯಲ್ಲಿ ಆಟ ಆಡಿದ್ದೇನೆ. ಕುಮಿಟೆಯಲ್ಲಿ ನನಗೆ ಮೈನಸ್ ಫಿಫ್ಟಿ ತ್ರೀ ಕೆ ಜಿಯಲ್ಲಿ ಗೋಲ್ಡ್ ಮೆಡಲ್ ಸಿಕ್ಕಿದೆ.